ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇತ್ತೀಚೆಗೆ ಕೇಂದ್ರ ಸರ್ಕಾರ ಮಾಜಿ ಉಪಪ್ರಧಾನಿ, ಬಿಜೆಪಿಯ ಪಾಲಿನ ಭೀಷ್ಮ ಅಂತಲೇ ಕರೆಸ್ಕೊಳ್ತಾ ಇರೋ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನವನ್ನ ನೀಡಿ ಗೌರವಿಸಿತು. ಅದಕ್ಕೂ ಮೊದಲು ಜನವರಿ ಇಪ್ಪತ್ತಾರನೇ ತಾರೀಕು ಬಿಹಾರದ ಮಾಜಿ ಮುಖ್ಯಮಂತ್ರಿ, ಹಿಂದುಳಿದ ವರ್ಗಗಳ ನಾಯಕ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನವನ್ನು ಕೊಡ್ತು. ಈ ಎರಡೂ ಕೂಡ ರಾಜಕೀಯ ಪ್ರೇರಿತ. ಬಿಹಾರದಲ್ಲಿ ಚುನಾವಣೆಯನ್ನು ಗೆಲ್ಲೋದಕ್ಕೆ ಬಿಜೆಪಿ ಆಟ ಕಟ್ತಾ ಇದೆ, ಇನ್ನು ಲಾಲ್ ಕೃಷ್ಣ ಅಡ್ವಾಣಿ ಯಾವ ಘನಂದಾರಿ ಕೆಲಸ ಮಾಡಿದ್ದಾರೆ ಅಂತ ಅವರಿಗೆ ಭಾರತ ರತ್ನವನ್ನ ಕೊಡಲಾಗಿದೆ ಅಂತ ಕಾಂಗ್ರೆಸ್ ಸೇರಿದ ಹಾಗೆ ಎಲ್ಲ ಪ್ರತಿಪಕ್ಷಗಳಿಂದಲೂ ಆಕ್ಷೇಪ ಕೇಳಿಬಂತು. ಅದಕ್ಕೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡದ ಕೇಂದ್ರ ಸರ್ಕಾರ ಈಗ ಮತ್ತೆ ಮೂವರಿಗೆ ಭಾರತ ರತ್ನವನ್ನು ಕೊಟ್ಟಿದೆ. ಇದಂತೂ ಕಾಂಗ್ರೆಸ್ಗೆ ಇನ್ನೇನು ಮಾತಾಡಬೇಕು ಅನ್ನೋದು ಕೂಡ ಗೊತ್ತಾಗದ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಒಂಥರ ಗಂಟ್ಲಲ್ಲಿ ಮೂಳೆ ಸಿಕ್ಕಾಕೊಳ್ಳೋದು ಅಂತಾರಲ್ಲ, ಆ ಥರದ ಪರಿಸ್ಥಿತಿಗೆ ಕಾಂಗ್ರೆಸ್ ಮತ್ತು ಪ್ರತಿಪಕ್ಷಗಳನ್ನು ತಳ್ತಾ ಇದೆ. ಯಾಕೆಂದ್ರೆ ಈ ಬಾರಿ Bharata ratna ಸಿಕ್ಕಿರುವುದು ಕಾಂಗ್ರೆಸ್ನ ಹಿರಿಯ ನಾಯಕರು, ಮಾಜಿ ಪ್ರಧಾನಿಗಳು, ಆಧುನಿಕ ಭಾರತಕ್ಕೆ ಅಡಿಪಾಯವನ್ನು ಹಾಕಿದ್ದ ಪಿ ವಿ ನರಸಿಂಹರಾವ್ ಅವರಿಗೆ. ಅವ್ರ ಜೊತೆಲಿ ಭಾರತದ ಎರಡನೇ ಕಾಂಗ್ರೆಸ್ಸೇತರ ಪ್ರಧಾನಿ ಚರಣ್ ಸಿಂಗ್ ಅವರಿಗೆ ಮತ್ತು ಕೃಷಿ ವಿಜ್ಞಾನಿ ಎಂ ಎಸ್ ಸ್ವಾಮಿನಾಥನ್ ಅವರಿಗೆ ಭಾರತ ರತ್ನವನ್ನು ಕೊಟ್ಟು ಪುರಸ್ಕರಿಸಲಾಗಿದೆ. ಈ ಮೂಲಕ ಕೇಂದ್ರ ಸರ್ಕಾರ ವಿಪಕ್ಷಗಳ ವಿರುದ್ಧ ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನು ಬಳಸಿದೆ. ಇಲ್ಲಿ ಒಂದಷ್ಟು ರಾಜಕೀಯ, ಮತ್ತಷ್ಟು ಗೌರವಗಳು ಕೂಡ ಇವೆ. ಹಾಗಾದ್ರೆ ಏನಿದು Bharata ratna ವಿವಾದ ಮತ್ತು ಭಾರತ ರತ್ನದ ಮಾಸ್ಟರ್ ಸ್ಟ್ರೋಕ್? ಈ ವರ್ಷ ಭಾರತ ರತ್ನವನ್ನು ಪಡೆದಿರುವ ಆ ಐದು ಮಂದಿಯ ಸಾಧನೆಗಳೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಇದು ಚುನಾವಣೆಯ ವರ್ಷ. ಹೀಗಾಗಿ ಇಲ್ಲಿ ಈ ಬಾರಿ ಸರ್ಕಾರ ಏನೇ ಮಾಡಿದರೂ ಕೂಡ ಓಟ್ಗಾಗಿನೇ ಮಾಡಿದ್ದಾರೆ ಅನ್ನೋ ಅನುಮಾನಗಳು, ಅಭಿಪ್ರಾಯಗಳು, ಸಂಶಯಗಳು ಇವೆಲ್ಲ ಮೂಡೋದು ಸಹಜನೇ. ಇನ್ನು ಈ ಬಾರಿ ಪ್ರಕಟವಾಗಿರುವ Bharata ratna ಪ್ರಶಸ್ತಿಗಳು ಕೂಡ ವಿವಾದದಿಂದ ಹೊರತಾಗಿಲ್ಲ. ಹಾಗೆ ನೋಡಿದ್ರೆ ಈ ವರ್ಷ ಐವರು ಸಾಧಕರಿಗೆ ಭಾರತ ರತ್ನವನ್ನು ಕೊಡಲಾಗಿದೆ. ಅದರಲ್ಲಿ ನಾಲ್ಕು ಜನ ರಾಜಕೀಯ ಹಿನ್ನೆಲೆಯಿಂದ ಬಂದವರು, ಒಬ್ಬರು ಕೃಷಿ ವಿಜ್ಞಾನಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವತ್ತಿನ ಸರ್ಕಾರ ನಾಲ್ವರು ಸಾಧಕರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಿತ್ತು. ಆದರೆ ಈ ಬಾರಿ ಆ ದಾಖಲೆಯನ್ನು ಮುರಿದು ಐದು ಮಂದಿಗೆ ಭಾರತ ರತ್ನವನ್ನು ಕೊಡಲಾಗಿದೆ. ಮೊದಲು ಬಿಹಾರದ ಮಾಜಿ ಮುಖ್ಯಮಂತ್ರಿ, ಹಿಂದುಳಿದ ವರ್ಗಗಳ ನಾಯಕ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಲಾಯಿತು. ಅದು ಹಿಂದುಳಿದ ವರ್ಗಗಳ ಅಸ್ತ್ರವನ್ನು ಬಳಸಿ ಬಿಜೆಪಿಯ ವಿರುದ್ಧ ಸಮರ ಸಾರೋದಕ್ಕೆ ಹೋಗ್ತಾ ಇದ್ದ ಇಂಡಿ ಮೈತ್ರಿಕೂಟದ ವಿರುದ್ಧ ಪ್ರಯೋಗಿಸಿದ ಮಹಾಸ್ತ್ರ ಅನ್ನೋದು ಬೇಗ ಗೊತ್ತಾಗೋಯ್ತು. ಆ ಒಂದು ಭಾರತ ರತ್ನದಿಂದ ಇಂಡಿ ಕೂಟ ಛಿದ್ರವಾಯಿತು. ಬಿಹಾರದ ಪ್ರಮುಖ ನಾಯಕ ನಿತೀಶ್ ಕುಮಾರ್ ಇಂಡಿ ಕೂಟದಿಂದ ಹೊರಬಂದು ಎನ್ ಡಿ ಎ ಕೂಟದಲ್ಲಿ ಲೀನವಾದರು. ಈ ಪೊಲಿಟಿಕಲ್ ಸ್ಟ್ರೋಕ್ ಅನ್ನ ಹೊರತುಪಡಿಸಿ ಕೂಡ ಕರ್ಪೂರಿ ಠಾಕೂರ್ ಅವರಿಗೆ ಕೊಟ್ಟ Bharata ratna ಆ ಸಮ್ಮಾನದ ಗೌರವವನ್ನ ಹೆಚ್ಚು ಮಾಡ್ತು ಅನ್ನೋದು ಸುಳ್ಳಲ್ಲ. ಕರ್ಪೂರಿ ಠಾಕೂರ್ ಬಗ್ಗೆ ಈ ಹಿಂದೊಂದು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ ಅನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ಕೂಡ ನೋಡಬಹುದು. ಇನ್ನು ಈ ವರ್ಷ ಎರಡನೇ ಭಾರತ ರತ್ನವನ್ನ ಘೋಷಣೆ ಮಾಡಿದ್ದು ಬಿಜೆಪಿಯ ಭೀಷ್ಮ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ.
ಗೆಳೆಯರೆ, ಲಾಲ್ ಕೃಷ್ಣ ಅಡ್ವಾಣಿ ಅವರು ಜನಿಸಿದ್ದು ಇವತ್ತಿನ ಪಾಕಿಸ್ತಾನದ ಕರಾಚಿಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳರ ನವೆಂಬರ್ ಎಂಟರಂದು ಸಿಂಧಿ ಬ್ರಾಹ್ಮಣ ಕುಟುಂಬದಲ್ಲಿ. ತಂದೆ ಕಿಶನ್ ಚಂದ್ ಅಡ್ವಾಣಿ, ತಾಯಿ ಗ್ಯಾನಿ ದೇವಿ. ಕರಾಚಿ ಹಾಗೂ ಸಿಂಧ್ನ ಹೈದರಾಬಾದ್ನಲ್ಲಿ ಶಾಲೆ ಮತ್ತು ಕಾಲೇಜು ಶಿಕ್ಷಣವನ್ನು ಪೂರೈಸಿದ ಅಡ್ವಾಣಿ ಅವರ ಕುಟುಂಬ ಭಾರತ ವಿಭಜನೆಯ ಸಂದರ್ಭದಲ್ಲಿ ಅಲ್ಲಿಂದ ಇಲ್ಲಿಗೆ ಬರುತ್ತೆ. ಇನ್ನು ಅಡ್ವಾಣಿ ಹದಿನಾಲ್ಕು ವರ್ಷದವರಿದ್ದಾಗಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜೊತೆ ನಂಟನ್ನ ಬೆಳೆಸ್ಕೊಂಡಿದ್ರು. ಆ ನಂತರ ಭಾರತೀಯ ಜನಸಂಘದಲ್ಲಿ ಸಕ್ರಿಯರಾಗಿದ್ರು. ದೆಹಲಿ ರಾಜ್ಯ ಜನಸಂಘದ ಸೆಕ್ರೆಟರಿಯಾಗಿ ನಿಯುಕ್ತಿಗೊಂಡ್ರು. ಆ ನಂತರ ಸಾವಿರದ ಒಂಬೈನೂರ ಎಪ್ಪತ್ತರ ಏಪ್ರಿಲ್ನಲ್ಲಿ I K Gujral ಅವರಿಂದ ತೆರವಾಗಿದ್ದ ರಾಜ್ಯಸಭಾ ಸ್ಥಾನಕ್ಕೆ ಅಡ್ವಾಣಿ ಅವರು ಆಯ್ಕೆಯಾದರು. ಜನಸಂಘದಲ್ಲಿ ಅತ್ಯುತ್ತಮ ಹುದ್ದೆಗಳನ್ನ ನಿರ್ವಹಿಸಿದ ಅಡ್ವಾಣಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರ ವಿರುದ್ಧ ಹೋರಾಟ ಮಾಡಿದ್ರು. ಆ ನಂತರ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಉದಯಿಸಿದ ಜನತಾ ಪಕ್ಷದಲ್ಲಿ ಜನಸಂಘ ವಿಲೀನ ಆಯಿತು. ಹೀಗಾಗಿ ಅಡ್ವಾಣಿ ಮೊರಾರ್ಜಿ ದೇಸಾಯಿ ಅವರ ಸರ್ಕಾರದಲ್ಲಿ ಸಚಿವರು ಕೂಡ ಆದರು. ಆದರೆ ಆ ಸರ್ಕಾರ ಪತನವಾದ ನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಡ್ವಾಣಿ ಅವರು ರಾಜ್ಯಸಭೆಯ ಪ್ರತಿಪಕ್ಷ ನಾಯಕರಾಗಿ ಕೆಲಸ ಮಾಡ್ತಾರೆ. ಆ ಬಳಿಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ನಂತರ ಬಿಜೆಪಿಯ ಅಧ್ಯಕ್ಷರಾಗಿ ಆಯ್ಕೆಯಾದ ಅಡ್ವಾಣಿ ಹಿಂದುತ್ವದ ಸಿದ್ಧಾಂತದ ಅಡಿಯಲ್ಲಿ ಪಕ್ಷವನ್ನ ಸಂಘಟಿಸ್ತಾ ಹೋದರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಿಜೆಪಿ ಮೊದಲ ಬಾರಿಗೆ ಲೋಕಸಭೆಯಲ್ಲಿ ಎಂಬತ್ತೊಂಬತ್ತು ಸ್ಥಾನಗಳನ್ನು ಪಡೀತು. ಅಲ್ಲಿ ಬಿಜೆಪಿ ವಿ ಪಿ ಸಿಂಗ್ ಸರ್ಕಾರಕ್ಕೆ ಬೆಂಬಲವನ್ನು ಕೊಡ್ತು. ಅದೇ ದಿನಗಳಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಗುಜರಾತ್ನ ಸೋಮನಾಥದಿಂದ ಅಯೋಧ್ಯೆಯವರೆಗೆ ರಾಮ ರಥ ಯಾತ್ರೆಯನ್ನ ಕೈಗೊಳ್ಳಲಾಯಿತು. ಅದು ಬಿಜೆಪಿಗೆ ದೇಶದಾದ್ಯಂತ ನೆಲೆಯನ್ನು ಒದಗಿಸಿಕೊಡ್ತು. ಆ ಯಾತ್ರೆಯ ನೇತೃತ್ವವನ್ನು ವಹಿಸಿದ್ದವರು ಲಾಲ್ ಕೃಷ್ಣ ಅಡ್ವಾಣಿ. ಹೀಗಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ಚುನಾವಣೆಯಲ್ಲಿ ಬಿಜೆಪಿ ಗಮನಾರ್ಹ ಸಾಧನೆಯನ್ನು ಮಾಡ್ತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಅಡ್ವಾಣಿ ಅವರ ಪಾತ್ರ ತುಂಬಾನೇ ಮಹತ್ವದ್ದಾಗಿತ್ತು. ಆದರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಕೇವಲ ಹದಿಮೂರು ದಿನಗಳಲ್ಲೇ ಪತನಗೊಳ್ತು. ಆ ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯಲ್ಲಿ ಕೂಡ ಬಿಜೆಪಿ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮುವುದರಲ್ಲಿ ಅಡ್ವಾಣಿ ಮಹತ್ವದ ಪಾತ್ರವನ್ನು ನಿರ್ವಹಿಸಿದರು. ಅವತ್ತು ರಚನೆಯಾದ ಸರ್ಕಾರ ಕೂಡ ಹದಿಮೂರು ತಿಂಗಳಿಗೆ ಕುಸಿದು ಬಿತ್ತು. ಮುಂದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಅಟಲ್ ಬಿಹಾರಿ ವಾಜಪೇಯಿ ಭಾರತದ ಪ್ರಧಾನಮಂತ್ರಿಯಾದರು. ಆಗ ಅಡ್ವಾಣಿ ಉಪ ಪ್ರಧಾನಿ ಮತ್ತು ಗೃಹ ಸಚಿವರಾಗಿ ನಿಯುಕ್ತರಾದರು. ಮುಂದೆ ಎರಡು ಸಾವಿರದ ನಾಲ್ಕರಲ್ಲಿ ಬಿಜೆಪಿ ನೇತೃತ್ವದ ಕೂಟಕ್ಕೆ ಸೋಲಾಯಿತು. ವಾಜಪೇಯಿ ಸಕ್ರಿಯ ರಾಜಕಾರಣದಿಂದ ನಿವೃತ್ತರಾದರು. ಅಡ್ವಾಣಿಗೆ ಪಕ್ಷದ ಪೂರ್ಣ ನಾಯಕತ್ವ ಸಿಕ್ತು. ಮುಂದಿನ ಪ್ರಧಾನಿ ಅಭ್ಯರ್ಥಿ ಅನ್ನೋದು ಕೂಡ ಖಚಿತವಾಯಿತು. ಆ ಸಂದರ್ಭದಲ್ಲಿ ಸಾಫ್ಟ್ ಹಿಂದುತ್ವವನ್ನ ಮೈಗೂಡಿಸ್ಕೊಳ್ಳೋ ಪ್ರಯತ್ನಕ್ಕೆ ಅಡ್ವಾಣಿ ಬಿದ್ದರು. ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ದ ಸಂದರ್ಭದಲ್ಲಿ ಅಲ್ಲಿ ನಿಂತು ಜಿನ್ನಾನ ಹೊಗಳಿದ್ರು. ಇದು ಅಡ್ವಾಣಿ ಅವರಿಗೆ ತೂಟಿ ಬಿತ್ತು. ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ ಅನ್ನೋ ಭಗವದ್ಗೀತೆಯ ಮಾತನ್ನ ಅಡ್ವಾಣಿಯಲ್ಲಿ ಮರೆತು ಬಿಟ್ರು. ಬದುಕಿನ ಬಹುದಿನಗಳ ಕಾಲ ಕಟ್ಟರ್ ಹಿಂದುತ್ವವನ್ನು ಪ್ರಮೋಟ್ ಮಾಡಿಕೊಂಡು ಬಂದ ನಾಯಕ ಅಂತಿಮ ದಿನಗಳಲ್ಲಿ ತಾವು ಇಷ್ಟು ದಿನ ಹೇಳ್ತಾ ಬಂದಿದ್ದಕ್ಕೆ ತದ್ವಿರುದ್ಧವಾಗಿ ತಾವು ಯಾವುದನ್ನು ನಂಬಿದ್ರೋ ಅದರ ವಿರುದ್ಧ ಮಾತಾಡಿದ್ದು ಅವರ ರಾಜಕೀಯ ಭವಿಷ್ಯವನ್ನು ಹಾಳು ಮಾಡ್ತು. ಬಹುಶಃ ಸಾಫ್ಟ್ ಹಿಂದುತ್ವವನ್ನು ಮೈಗೂಡಿಸ್ಕೊಂಡ್ರೆ ಎನ್ ಡಿ ಎ ಪಕ್ಷಗಳು ಜೊತೆಲೇ ಇರುತ್ತವೆ, ಮುಂದೆ ಅಧಿಕಾರಕ್ಕೆ ಬರಬಹುದು, ನಾನು ಪ್ರಧಾನಿ ಆಗಬಹುದು ಅಂತ ಅಡ್ವಾಣಿ ಭಾವಿಸಿದ್ರೇನೋ. ಆದ್ರೆ ಜಿನ್ನಾ ಸ್ತುತಿ, ಅವರು ನಂಬಿದ್ದ ತತ್ವ ಸಿದ್ಧಾಂತಗಳ ವಿರುದ್ಧದ ಅವರ ನಿಲುವು ಸಂಘ ಪರಿವಾರಕ್ಕೆ ಇಷ್ಟ ಆಗಲಿಲ್ಲ. ಹೀಗಾಗಿ ಅಡ್ವಾಣಿ ನೇತೃತ್ವದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಬಿಜೆಪಿ ಮೇಲ ಕೇಳಲಿಲ್ಲ. ಸಂಘ ಪರಿವಾರದ ಕಾರ್ಯಕರ್ತರು ಬಿಜೆಪಿ ಪರ ಕೆಲಸ ಮಾಡಲಿಲ್ಲ. ಅಲ್ಲಿಗೆ ಬಿಜೆಪಿ ಭೀಷ್ಮನ ರಾಜಕೀಯ ಜೀವನ ಕೊನೆಯಾಗಿ ಹೋಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಪ್ರಧಾನಿಯಾದರು. ಅಡ್ವಾಣಿ ಅವರಿಗೆ ನಿವೃತ್ತಿ ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಅವರನ್ನು ಭಾರತದ ರಾಷ್ಟ್ರಪತಿಗಳನ್ನಾಗಿ ಮಾಡಲಾಗುತ್ತೆ ಅಂತ ಹೇಳಲಾಗಿತ್ತಾದರೂ ವಯಸ್ಸಿನ ಕಾರಣದಿಂದಲೋ ಅಥವಾ ಮತ್ತಿನ್ಯಾವ್ಯಾವ ಕಾರಣದಿಂದಲೋ ಅವರಿಗೆ ಆ ಸ್ಥಾನ ಕೂಡ ಸಿಗಲಿಲ್ಲ. ಈಗ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ Bharata ratna ಸಿಕ್ಕಿದೆ. ಇದು ಬಿಜೆಪಿಯ ಹಿರಿಯ ನಾಯಕನ ಗೌರವವನ್ನು ಹೆಚ್ಚು ಮಾಡ್ತಾ ಇದೆ. ಅಯೋಧ್ಯೆಯಲ್ಲಿನ ರಾಮ ಮಂದಿರ ಉದ್ಘಾಟನೆಗೊಂಡ ವರ್ಷನೇ ಅಯೋಧ್ಯ ರಾಮ ಮಂದಿರ ಹೋರಾಟವನ್ನ ಭಾರತದಾದ್ಯಂತ ವಿಸ್ತರಿಸೋ ಹಾಗೆ ಮಾಡಿ ಅದರ ಮೂಲಕವೇ ಬಿಜೆಪಿ ಒಂದು ಬೇಸನ್ನ ಕ್ರಿಯೇಟ್ ಮಾಡಿಕೊಟ್ಟ ಲಾಲ್ ಕೃಷ್ಣ ಅಡ್ವಾಣಿ Bharata ratna ಗೌರವಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಇನ್ನು ಮೂರನೆಯದಾಗಿ ಚೌಧರಿ ಚರಣ್ ಸಿಂಗ್. ಗೆಳೆಯರೆ, ಸಾವಿರದ ಒಂಬೈನೂರ ಮೂರರ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಖು ಉತ್ತರ ಪ್ರದೇಶದ ನೂರ್ಪುರ್ನಲ್ಲಿ ಸಾಮಾನ್ಯ ಕೃಷಿ ಕುಟುಂಬದಲ್ಲಿ ಜನಿಸಿದ ಚರಣ್ ಸಿಂಗ್ ರಾಷ್ಟ್ರೀಯ ಚಳವಳಿಯ ಸಂದರ್ಭದಲ್ಲಿ ರಾಜಕಾರಣಕ್ಕೆ ಬಂದವರು. ಅಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲೇ ರಾಜಕಾರಣದಲ್ಲಿ ಕಾಣಿಸಿಕೊಂಡವರು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅವತ್ತಿನ ಯುನೈಟೆಡ್ ಪ್ರಾವಿನ್ಸ್ನ ಶಾಸನಸಭೆಗೆ ಚಪ್ರೌಲಿಯಿಂದ ಆರಿಸಿ ಬಂದ ಚರಣ್ ಸಿಂಗ್ ಕಾಂಗ್ರೆಸ್ ಮೂಲಕವೇ ರಾಜಕೀಯ ಪ್ರವೇಶವನ್ನು ಮಾಡ್ತಾರೆ. ರೈತರಿಗೆ ಆಗ್ತಾ ಇದ್ದ ಅನ್ಯಾಯ ಹಾಗೂ ಶೋಷಣೆಗಳ ವಿರುದ್ಧ ಗಟ್ಟಿ ದನಿಯಾದರು ಚರಣ್ ಸಿಂಗ್. ಸ್ವಾತಂತ್ರ್ಯ ನಂತರ ಉತ್ತರ ಪ್ರದೇಶದ ಬಾಗ್ಪತ್ ಪಶ್ಚಿಮ ಕ್ಷೇತ್ರದಿಂದ ಶಾಸಕರಾಗಿ ಆರಿಸಿ ಬಂದರು. ಗೋವಿಂದ ವಲ್ಲಭ ಪಂತ್ ನೇತೃತ್ವದ ಸರ್ಕಾರದಲ್ಲಿ ಕಂದಾಯ ಸಚಿವರಾದರು. ಜಮೀನ್ದಾರಿ ಪದ್ಧತಿಯ ನಿರ್ಮೂಲನೆ ಹಾಗೂ ಇತರ ಭೂ ಸುಧಾರಣೆಗಳಿಗೆ ಒತ್ತು ಕೊಟ್ಟರು. ಆ ಬಳಿಕ ಚರಣ್ ಸಿಂಗ್ ಜಾಟರು, ಯಾದವರು, ಗುಜ್ಜರರು, ಕುರ್ಮಿಗಳು ಹಾಗೂ ಇತರ ಸಮುದಾಯಗಳ ಮೇರು ನಾಯಕನಾಗಿ ಗುರುತಿಸಿಕೊಂಡ್ರು. ಅಲ್ಲದೆ ಮುಸ್ಲಿಮರು ಕೂಡ ಇವರನ್ನ ಮೆಚ್ಚಿಕೊಳ್ಳೋದಕ್ಕೆ ಶುರು ಮಾಡಿದರು. ಸಾವಿರದ ಒಂಬೈನೂರ ಅರವತ್ತರ ಮಧ್ಯಕಾಲದಲ್ಲಿ ರಾಜಕಾರಣದಲ್ಲಿ ಮಹತ್ತರ ಬದಲಾವಣೆಗಳಾದವು. ರಾಮ್ ಮನೋಹರ್ ಲೋಹಿಯಾ ಮುಂತಾದ ಸಮಾಜವಾದಿಗಳ ಪ್ರಭಾವದಿಂದ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಬಹುಮತ ಸಿಗಲಿಲ್ಲ. ಆಗ ಹದಿನಾರು ಶಾಸಕರೊಂದಿಗೆ ಪಕ್ಷಾಂತರ ಮಾಡಿದ ಚರಣ್ ಸಿಂಗ್ ಉತ್ತರ ಪ್ರದೇಶದ ಮೊದಲ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿ ಆದರು. ಆದರೆ ಆ ಸಮ್ಮಿಶ್ರ ಸರ್ಕಾರ ಹೆಚ್ಚು ದಿನ ಇರೋದಕ್ಕೆ ಕಾಂಗ್ರೆಸ್ ಬಿಡಲಿಲ್ಲ. ವರ್ಷ ಮುಗಿಯೋದ್ರೊಳಗೆ ಆ ಸರ್ಕಾರ ಪತನ ಆಯಿತು. ಮುಂದೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷ ಕೂಡ ಇಬ್ಬಾಗವಾಯಿತು. ಈ ಅವಕಾಶವನ್ನು ಬಳಸಿಕೊಂಡ ಚರಣ್ ಸಿಂಗ್ ಇಂದಿರಾ ಗಾಂಧಿ ಅವರ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿ ಅವರ ಕೃಪಾಕಟಾಕ್ಷದಿಂದ ಮತ್ತೆ ಮುಖ್ಯಮಂತ್ರಿ ಆದರು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮತ್ತವರ ಸರ್ಕಾರ ಬಿದ್ದಾಗ ಲೋಕಸಭೆಗೆ ಸ್ಪರ್ಧಿಸಿದರು. ಅಲ್ಲವರಿಗೆ ಸೋಲಾಯಿತು. ಆನಂತರ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರ ವಿರುದ್ಧವೇ ಹೋರಾಟವನ್ನು ಮಾಡಿದರು. ಜನತಾ ಪಕ್ಷವನ್ನು ಸೇರಿದರು. ತುರ್ತು ಪರಿಸ್ಥಿತಿಯ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಗೆದ್ದು ಸಂಸತ್ತನ್ನು ಪ್ರವೇಶ ಮಾಡಿದರು. ಎರಡು ವರ್ಷಗಳ ನಂತರ ಮತ್ತೆ ಪಕ್ಷಾಂತರ ಮಾಡಿ ಜನತಾ ಪಾರ್ಟಿ ಸೆಕ್ಯುಲರ್ ಅನ್ನೋ ಹೊಸ ಪಕ್ಷವನ್ನು ಕಟ್ಟಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಜುಲೈ ಇಪ್ಪತ್ತೆಂಟನೇ ತಾರೀಕು ದೇಶದ ಪ್ರಧಾನಿ ಕೂಡ ಆದರು. ಆದರೆ ಚರಣ್ ಸಿಂಗ್ ಅವರ ಸರ್ಕಾರಕ್ಕೆ ಬೆಂಬಲ ನೀಡಿದ್ದ ಇಂದಿರಾ ಗಾಂಧಿ ಇದ್ದಕ್ಕಿದ್ದ ಹಾಗೆ ಬೆಂಬಲವನ್ನ ವಾಪಸ್ಸು ಪಡ್ಕೊಂಡ ಕಾರಣ ಅವರ ಸರ್ಕಾರ ಕೇವಲ ಇಪ್ಪತ್ತ್ ಮೂರು ದಿನಗಳಲ್ಲಿ ಪತನ ಆಯಿತು. ಅಲ್ಲಿಗೆ ಚರಣ್ ಸಿಂಗ್ ಅವರನ್ನ ಕಾಂಗ್ರೆಸ್ ತನ್ನ ರಾಜಕೀಯದ ಆಟಕ್ಕೆ ದಾಳವನ್ನಾಗಿ ಬಳಸ್ಕೊಳ್ತು. ಅತಿ ಕಡಿಮೆ ಅವಧಿಯ ಕಾಲ ಪ್ರಧಾನಿಯಾಗಿದ್ದವರು ಅನ್ನಿಸ್ಕೊಂಡಿದ್ದು ಚರಣ್ ಸಿಂಗ್. ಆ ಬಳಿಕ ಭಾರತೀಯ ಲೋಕದಳ ಅನ್ನೋ ಹೊಸ ಪಕ್ಷದಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸ್ತಾರೆ. ವಿಶೇಷ ಅಂದರೆ ಬಿಹಾರದ ಕರ್ಪೂರಿ ಠಾಕೂರ್ ಕೂಡ ಚರಣ್ ಸಿಂಗ್ ಅವರ ಈ ಭಾರತೀಯ ಲೋಕದಳದಿಂದಲೇ ಚುನಾವಣೆಯನ್ನು ಎದುರಿಸಿದರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪಾರ್ಶ್ವವಾಯುವಿಗೆ ತುತ್ತಾದ ಚರಣ್ ಸಿಂಗ್ ಸಾವಿರದ ಒಂಬೈನೂರ ಎಂಬತ್ತೇಳರ ಮೇ ಇಪ್ಪತ್ತೆಂಟನೇ ತಾರೀಕು ಇಹಲೋಕ ಯಾತ್ರೆಯನ್ನು ಮುಗಿಸಿದರು. ಗೆಳೆಯರೆ, ಇವತ್ತಿಗೂ ಕೂಡ ಚೌಧರಿ ಚರಣ್ ಸಿಂಗ್ ಅವರು ಜಾಟ್ ಸಮುದಾಯದ ಪಾಲಿಗೆ ಮೇರು ನಾಯಕನಾಗಿ ಕಾಣಿಸ್ಕೊಳ್ತಾರೆ. ಜಾಟರು ಉತ್ತರ ಪ್ರದೇಶ, ಹರಿಯಾಣ, ರಾಜಸ್ಥಾನ, ದೆಹಲಿ ರಾಜ್ಯಗಳಾದ್ಯಂತ ಸುಮಾರು ನಲವತ್ತು ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ನಿರ್ಣಾಯಕ ಮತದಾರರಾಗಿದ್ದಾರೆ. ಅಲ್ಲದೆ ನೂರ ಅರವತ್ತಕ್ಕೂ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಾಟರು ಯಾರಿಗೆ ಓಟ್ ಹಾಕ್ತಾರೆ ಅವರೇ ಶಾಸಕರಾಗಿ ಆರಿಸಿ ಬರ್ತಾರೆ. ಹೀಗಾಗಿ ಈಗ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನದಂತಹ ಅತ್ಯುತ್ತಮ ಗೌರವವನ್ನು ಕೊಡೋದರ ಹಿಂದೆ ರಾಜಕೀಯ ಕಾರಣಗಳೇ ಇಲ್ಲ ಅಂತ ಹೇಳಿದ್ರೆ ಖಂಡಿತ ಅದು ಸುಳ್ಳಾಗತ್ತೆ, ಆತ್ಮವಂಚನೆ ಆಗುತ್ತೆ. ಇನ್ನು ಸದ್ಯಕ್ಕೆ ಇಂಡಿ ಮೈತ್ರಿಕೂಟದ ಜೊತೆಗಿರುವ ಆರ್ ಎಲ್ ಡಿಯ ನಾಯಕ ಜಯಂತ್ ಚೌಧರಿ ಈಗ ಎನ್ ಡಿ ಎ ಸೇರೋ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಚೌಧರಿ ಚರಣ್ ಸಿಂಗ್ ಅವರಿಗೆ ಕೊಟ್ಟ Bharata ratna ಬಿಜೆಪಿಗೆ ಬಹಳಷ್ಟು ರೀತಿಯಲ್ಲಿ ವರವಾಗುವ ಸಾಧ್ಯತೆಗಳಿರುತ್ತವೆ. ಈ ಮೂಲಕ ಉತ್ತರ ಪ್ರದೇಶದಲ್ಲಿ ಬಹುದೊಡ್ಡ ಸಮುದಾಯವೊಂದನ್ನು ಕಮಲ ಪಕ್ಷ ತನ್ನ ಕಡೆಗೆ ಸೆಳೆಯೋದರ ಜೊತೆ ಜೊತೆಗೆ ಹಿಂದಿ ರಾಜ್ಯಗಳ ರೈತರ ಮನಗೆಲ್ಲುವ ಪ್ರಯತ್ನವನ್ನು ಕೂಡ ಇಲ್ಲಿ ಬಿಜೆಪಿ ಮಾಡಿದ ಹಾಗೆ ಕಾಣ್ತಾ ಇದೆ. ಇನ್ನು ನಾಲ್ಕನೆಯದಾಗಿ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತಲೇ ಖ್ಯಾತರಾಗಿರುವ ಖ್ಯಾತ ಕೃಷಿ ವಿಜ್ಞಾನಿ ದಿವಂಗತ ಎಂ ಎಸ್ ಸ್ವಾಮಿನಾಥನ್ ಅವರಿಗೆ ಈ ಬಾರಿಯ Bharata ratna ಪ್ರಶಸ್ತಿ ಸಿಕ್ಕಿದೆ. ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಭಾರತದ ಹಸಿವನ್ನ ನೀಗಿಸೋದಕ್ಕೆ ಸ್ವಾಮಿನಾಥನ್ ಅವರು ಮಾಡಿದ ಅನ್ವೇಷಣೆಗಳು ಇವತ್ತು ಭಾರತ ಕೃಷಿ ಕ್ಷೇತ್ರದಲ್ಲಿ ಅಸಾಮಾನ್ಯ ಪ್ರಗತಿ ಸಾಧಿಸೋದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇವೆ. ತಮಿಳುನಾಡಿನ ಕುಂಭಕೋಣಂನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರ ಆಗಸ್ಟ್ ಏಳನೇ ತಾರೀಕು ಜನಿಸಿದ ಮಾಂಕೊಂಬು ಸಾಂಬಶಿವನ್ ಸ್ವಾಮಿನಾಥನ್ ಅವರು ಬಾಲ್ಯದಿಂದಲೇ ಕೃಷಿ ಹಾಗೂ ಇನ್ನಿತರ ಚಟುವಟಿಕೆಗಳತ್ತ ಆಸಕ್ತಿಯನ್ನು ಹೊಂದಿದ್ದವರು. ವೈದ್ಯರಾಗುವ ಕನಸಿನೊಂದಿಗೆ ವಿದ್ಯಾಭ್ಯಾಸವನ್ನ ಆರಂಭಿಸಿದ್ದ ಸ್ವಾಮಿನಾಥನ್ ಅವತ್ತಿಗೆ ಬಂಗಾಳದಲ್ಲುಂಟಾದ ಭೀಕರ ಕ್ಷಾಮವನ್ನು ನೋಡಿ ದೇಶದ ಹಸಿವು ನೀಗಿಸುವ ಪ್ರತಿಜ್ಞೆಯನ್ನು ಮಾಡ್ತಾರೆ. ಆನಂತರ ಕೇರಳದ ಮಹಾರಾಜ ಕಾಲೇಜು ಹಾಗೂ ಮದ್ರಾಸ್ ವಿಶ್ವವಿದ್ಯಾಲಯಗಳಲ್ಲಿ ಕೃಷಿ ವಿಜ್ಞಾನ ಪದವಿಯನ್ನು ಪಡ್ಕೋತಾರೆ. ನವದೆಹಲಿಯ Indian ಅಗ್ರಿಕಲ್ಚರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಲ್ಲಿ ತಳಿ ವಿಜ್ಞಾನ ಮತ್ತು ಪ್ಲಾಂಟ್ ಬ್ರೀಡಿಂಗ್ ಅಧ್ಯಯನವನ್ನು ಮಾಡ್ತಾರೆ. ಅಲ್ಲದೆ ಸೈಟೋಜೆನೆಟಿಕ್ಸ್ ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೋತಾರೆ. ಅಮೆರಿಕ, ಯು ಕೆ, ನೆದರ್ಲ್ಯಾಂಡ್ ಸೇರಿದ ಹಾಗೆ ಸಾಕಷ್ಟು ಯುರೋಪ್ ದೇಶಗಳಲ್ಲಿ ಅಧ್ಯಯನ ಹಾಗೂ ಕೆಲಸ ಮಾಡಿದ ಸ್ವಾಮಿನಾಥನ್ ಯುನೆಸ್ಕೋದ ಫೆಲೋಶಿಪ್ ಅಲ್ಲಿ ಅಧ್ಯಯನವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತಕ್ಕೆ ಮರಳಿದ ಎಂ ಎಸ್ ಅನೇಕ ಸಂಶೋಧನೆಗಳನ್ನು ಕೈಗೊಂಡು ಭಾರತದ ಕೃಷಿ ಕ್ಷೇತ್ರಕ್ಕೆ ಕಾಯಕಲ್ಪ ಕೊಡೋದರಲ್ಲಿ ದೊಡ್ಡ ಪಾತ್ರವನ್ನು ನಿರ್ವಹಿಸ್ತಾರೆ. ಹೈಬ್ರಿಡ್ ತಳಿಗಳನ್ನು ಪರಿಚಯಿಸಿ ಭತ್ತ ಸೇರಿದ ಹಾಗೆ ಅನೇಕ ಬೆಳೆಗಳ ಇಳುವರಿಯನ್ನ ಗಮನಾರ್ಹ ರೀತಿಯಲ್ಲಿ ಬೆಳೆಯೋ ಹಾಗೆ ನೋಡ್ಕೋತಾರೆ. ಆ ಮೂಲಕ ಭಾರತ ಆಹಾರ ತಯಾರಿಕೆಯಲ್ಲಿ ಸ್ವಾವಲಂಬಿಯಾಗೋದಕ್ಕೆ ಗಣನೀಯ ಕೊಡುಗೆಯನ್ನ ಸ್ವಾಮಿನಾಥನ್ ಕೊಟ್ಟಿದ್ದಾರೆ. ರಾಜ್ಯಸಭಾ ಸದಸ್ಯರು ಆಗಿದ್ದ ಸ್ವಾಮಿನಾಥನ್ ಅವರಿಗೆ ಜಾಗತಿಕ ಸಂಸ್ಥೆಗಳಿಂದ ಸಾಕಷ್ಟು ಪ್ರಶಸ್ತಿಗಳು, ಗೌರವಗಳು ಸಿಕ್ಕಿವೆ. ಅವರು ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ತಮ್ಮ ತೊಂಬತ್ತೆಂಟನೇ ವಯಸ್ಸಿನಲ್ಲಿ ಇಹಲೋಕ ಯಾತ್ರೆಯನ್ನ ಮುಗಿಸಿದ್ರು. ಅವರಿಗೀಗ ಮರಣೋತ್ತರ ಭಾರತ ರತ್ನವನ್ನು ಕೊಡೋ ಮೂಲಕ Bharata ratna ಪ್ರಶಸ್ತಿಯ ಗೌರವವನ್ನು ಹೆಚ್ಚು ಮಾಡೋ ಕೆಲಸ ನಡೆದಿದೆ. ಇನ್ನು ಐದನೆಯದ್ದು ಹಾಗೂ ಅತ್ಯಂತ ಪ್ರಮುಖವಾದದ್ದು ಅಂದರೆ ಪಿ ವಿ ನರಸಿಂಹರಾಯರಿಗೆ ಸಿಕ್ಕಿರುವ Bharata ratna. ಗೆಳೆಯರೆ, ಪಾಮುಲಪರ್ತಿ ವೆಂಕಟ ನರಸಿಂಹರಾವ್ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಜನವರಿ ಇಪ್ಪತ್ತೆಂಟರಂದು ಇವತ್ತಿನ ತೆಲಂಗಾಣದ ವರಂಗಲ್ ಜಿಲ್ಲೆಯ ನರಸಂಪೇಟೆ ಮಂಡಲ್ನ ಲಕ್ನೇಪಲ್ಲಿ ಅನ್ನೋ ಹಳ್ಳಿಲಿ ತೆಲುಗು ನಿಯೋಗಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ತಂದೆ ಸೀತಾರಾಮ್ ರಾವ್ ಹಾಗೂ ತಾಯಿ ರುಕ್ಮಾಬಾಯಿ. ಆದರೆ ಮೂರು ವರ್ಷ ಇದ್ದಾಗ ನರಸಿಂಹರಾವ್ ಅವರನ್ನ ಪಾಮುಲಪರ್ತಿ ರಂಗರಾವ್ ಮತ್ತು ರುಕ್ಮಿಣಮ್ಮ ಕುಟುಂಬಕ್ಕೆ ದತ್ತು ಕೊಡಲಾಗುತ್ತೆ. ಹೀಗಾಗಿ ಅವರು ಹನುಮಕೊಂಡ ಜಿಲ್ಲೆಯ ಭೀಮದೇವರ ಪಲ್ಲಿಗೆ ಹೋಗಿ ನೆಲೆಸಬೇಕಾಗಿ ಬಂತು. ಶಾಲಾ ಶಿಕ್ಷಣದ ನಂತರ ಹೈದರಾಬಾದ್ನ ಉಸ್ಮಾನಿಯಾ ವಿಶ್ವವಿದ್ಯಾಲಯದಲ್ಲಿ ಬಿ ಎ ಶಿಕ್ಷಣವನ್ನು ಪಡ್ಕೋತಾರೆ. ಆನಂತರ ಪುಣೆಯ ಫರ್ಗ್ಯೂಸನ್ ಕಾಲೇಜಲ್ಲಿ ಕಾನೂನು ಪದವಿಯನ್ನು ಪಡೆದ ನಂತರ ನಾಗಪುರ ವಿಶ್ವವಿದ್ಯಾಲಯದಲ್ಲಿ ಕಾನೂನಿನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೋತಾರೆ ಪಿ ವಿ ನರಸಿಂಹರಾವ್. ಅದರ ಅಷ್ಟೊತ್ತಿಗಾಗಲೇ ಸಾರ್ವಜನಿಕ ಜೀವನಕ್ಕೆ ಧುಮುಕಿದ್ದ ನರಸಿಂಹರಾಯರು ಕಾಕತೀಯ ಪತ್ರಿಕಾ ಅನ್ನೋ ತೆಲುಗು ವಾರಪತ್ರಿಕೆಯನ್ನ ಹೊರತರ್ತಾ ಇದ್ರು. ಜಯ ವಿಜಯ ಅನ್ನೋ ಹೆಸರಲ್ಲಿ ಸದಾಶಿವರಾವ್ ಅನ್ನೋರ ಜೊತೆ ಸೇರಿ ಪಿ ವಿ ಎನ್ ಲೇಖನಗಳನ್ನು ಬರೀತಾ ಇದ್ರು. ಇನ್ನು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೂಲಕ ನರಸಿಂಹರಾವ್ ರಾಜಕೀಯ ಪ್ರವೇಶ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅಖಂಡ ಆಂಧ್ರ ಪ್ರದೇಶದ ಮಂಥಣಿ ಕ್ಷೇತ್ರದ ಮೂಲಕ ವಿಧಾನಸಭೆಗೆ ಪ್ರವೇಶ ಪಡಿತಾರೆ. ಆಂಧ್ರ ಪ್ರದೇಶದ ಸರ್ಕಾರದಲ್ಲಿ ವಿವಿಧ ಖಾತೆಗಳನ್ನು ನಿರ್ವಹಿಸಿದ್ದ ಪಿ ವಿ ಎನ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಖಂಡ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ. ಆ ಅವಧಿಲಿ ಅನೇಕ ಮರೆಯಲಾಗದ ಕೆಲಸಗಳನ್ನು ಮಾಡಿದ ಅವರು ಭೂ ಸುಧಾರಣೆಗೆ ತುಂಬಾನೇ ಒತ್ತು ಕೊಟ್ಟರು. ಗಾಂಧಿ ಕುಟುಂಬಕ್ಕೆ ಹತ್ತಿರವಾಗಿದ್ದ ಪಿ ವಿ ನರಸಿಂಹರಾವ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಮ್ಮ ಕರ್ನಾಟಕದ ಎಸ್ ನಿಜಲಿಂಗಪ್ಪ ಅವರು ಇಂದಿರಾ ಗಾಂಧಿಯವರನ್ನೇ ಕಾಂಗ್ರೆಸ್ ಪಕ್ಷದಿಂದ ಹೊರಹಾಕಿದಾಗ ಇಂದಿರಾ ಪರ ನಿಂತ ಕೆಲವೇ ಕೆಲವು ಗಟ್ಟಿ ನಾಯಕರ ಪೈಕಿ ಪಿ ವಿ ಎನ್ ಕೂಡ ಒಬ್ಬರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸಂಸತ್ತಿಗೆ ಆರಿಸಿ ಬಂದ ನರಸಿಂಹರಾಯರು ಇಂದಿರಾ ಗಾಂಧಿ ಹಾಗೂ ರಾಜೀವ್ ಗಾಂಧಿ ಅವರ ಸರ್ಕಾರಗಳಲ್ಲಿ ಗೃಹ ಖಾತೆ, ರಕ್ಷಣಾ ಇಲಾಖೆ, ವಿದೇಶಾಂಗ ಇಲಾಖೆ ಹೀಗೆ ಅನೇಕ ಖಾತೆಗಳನ್ನು ನಿರ್ವಹಿಸಿದ್ರು. ಅಲ್ಲಿ ಕೂಡ ಸಾಕಷ್ಟು ಗಮನಾರ್ಹ ಕೆಲಸಗಳನ್ನು ಮಾಡಿದರು. ಹೀಗಿರುವಾಗಲೇ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಾಜೀವ್ ಗಾಂಧಿಯವರ ಹತ್ಯೆ ನಡೆದು ಹೋಗುತ್ತೆ. ತೊಂಬತ್ತೊಂದರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹೆಚ್ಚು ಸೀಟುಗಳನ್ನು ಕೂಡ ಪಡ್ಕೊಳ್ಳುತ್ತೆ. ಅಲ್ಲಿ ನರಸಿಂಹರಾವ್ ಪ್ರಧಾನಿಯಾಗಿ ಆಯ್ಕೆ ಕೂಡ ಆಗ್ತಾರೆ. ಐದು ವರ್ಷಗಳ ಸುಭದ್ರ ಸರ್ಕಾರವನ್ನು ನೀಡೋದರ ಜೊತೆ ಜೊತೆಗೆ ಗಾಂಧಿ ಕುಟುಂಬದ ಹೊರತಾಗಿ ಐದು ವರ್ಷ ಪೂರ್ಣಾವಧಿಗೆ ಪ್ರಧಾನಿಯಾದ ಹಾಗೂ ದಕ್ಷಿಣ ಭಾರತದಿಂದ ಮೊಟ್ಟ ಮೊದಲ ಪ್ರಧಾನಿ ಅನ್ನಿಸ್ಕೊಂಡ ಹೆಗ್ಗಳಿಕೆ ಪಿ ವಿ ಎನ್ ಅವರ ಹೆಸರಿನೊಂದಿಗೆ ದಾಖಲಾಯಿತು. ಗೆಳೆಯರೆ, ಈ ದೇಶದ ಪ್ರಧಾನಿಗಳ ಸಾಧನೆಯನ್ನ ಪಟ್ಟಿ ಮಾಡಿದ್ರೆ ನರಸಿಂಹರಾವ್ ಅವರಿಗೆ ಅಲ್ಲಿ ಅಗ್ರಸ್ಥಾನ ಸಿಗಬೇಕು. ಭಾರತದ ಹಳಿತಪ್ಪಿ ಹೋಗಿದ್ದ ಆರ್ಥಿಕತೆಯನ್ನು ಸರಿದಾರಿಗೆ ತಂದವರು ಪಿ ವಿ ಎನ್. ಅಲ್ಲಿವರೆಗೆ ನಮ್ಮ ನಾಳಿದ್ದ ಸರ್ಕಾರಗಳು ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಎಲ್ಲಿಗೆ ತಂದು ನಿಲ್ಲಿಸಿದ್ವು ಅಂದರೆ ನಮಗೆ ಸಾಲ ಕೊಡೋದಕ್ಕೆ ಕೂಡ ಅವತ್ತು ಯಾವ ದೇಶನೂ ಸಿದ್ಧ ಇರಲಿಲ್ಲ. I M F, world ಬ್ಯಾಂಕ್ಗಳ ಬಾಗಿಲುಗಳು ಮುಚ್ಚಿಕೊಂಡಿದ್ವು, ವಿದೇಶಿ ಹೂಡಿಕೆಗಳು ಬರ್ತಾ ಇರಲಿಲ್ಲ. ಇಂಥ ದಿನಗಳಲ್ಲಿ ಅತಿ ದೊಡ್ಡ ಆರ್ಥಿಕ ಸುಧಾರಣೆಗೆ ಕೈ ಹಾಕಿದ್ದು ಪಿ ವಿ ನರಸಿಂಹರಾವ್. ಅವತ್ತಿಗೆ ಆರ್ ಬಿ ಐನ ಗವರ್ನರ್ ಆಗಿ ನಿವೃತ್ತರಾಗಿದ್ದ, ದೇಶದ ಬಹುತೇಕ ಜನರಿಗೆ ಪರಿಚಯ ಕೂಡ ಇಲ್ಲದ ಮನಮೋಹನ್ ಸಿಂಗ್ ಅವರನ್ನ ನರಸಿಂಹರಾವ್ ವಿತ್ತ ಸಚಿವರನ್ನಾಗಿ ಮಾಡ್ತಾರೆ. ಆರ್ಥಿಕತೆ ಮತ್ತು ಹಣಕಾಸಿನ ಬಗ್ಗೆ ಅಪಾರ ಪಾಂಡಿತ್ಯವನ್ನು ಹೊಂದಿದ್ದ ಮನಮೋಹನ್ ಸಿಂಗ್ ಅವರ ಮೇಲೆ ನರಸಿಂಹರಾವ್ ಸಂಪೂರ್ಣ ವಿಶ್ವಾಸವನ್ನಿಟ್ಟರು. ಇವರ ಜೊತೆಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದ ಅಮರ್ನಾಥ್ ವರ್ಮಾ ಅವರಿಗೆ ಹಲವಾರು ನಿರ್ಧಾರಗಳನ್ನು ಕೈಗೊಳ್ಳುವ ಎಲ್ಲ ಸ್ವಾತಂತ್ರ್ಯವನ್ನು ಕೊಡಲಾಯಿತು. ಇದರ ಪರಿಣಾಮವೇ ಉದಾರೀಕರಣ, ಜಾಗತೀಕರಣ ಹಾಗೂ ಖಾಸಗೀಕರಣ. ಮುಂದೆ ನಡೆದದ್ದೆಲ್ಲ ಇತಿಹಾಸ. ಅವತ್ತು ಕೈಗಾರಿಕೆಗಳಿಗೆ ತೊಡಕಾಗಿದ್ದ ಲೈಸೆನ್ಸ್ ರಾಜ್ ಪದ್ಧತಿಯನ್ನ ರದ್ದು ಮಾಡಿದ್ದು ಪಿ ವಿ ಎನ್ ಸರ್ಕಾರ. ಭಾರತದ ಭದ್ರತೆ, ಸಾಮಾಜಿಕ ಕಾರಣಗಳು, ಸುರಕ್ಷತೆ ಸೇರಿದ ಹಾಗೆ ಹದಿನೆಂಟು ಪ್ರಮುಖ ಕ್ಷೇತ್ರಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಕ್ಷೇತ್ರಗಳಲ್ಲಿ ಉದಾರೀಕರಣಕ್ಕೆ ಕ್ರಮ ಕೈಗೊಳ್ಳಲಾಯಿತು. ಭಾರತದ ಮಾರುಕಟ್ಟೆಯನ್ನು ವಿದೇಶಿ ಹೂಡಿಕೆಗೆ ತೆರೆಯಲಾಯಿತು. ಆ ಮೂಲಕ ನಗದು ಹಾಗೂ ಹೂಡಿಕೆಯ ರೂಪದಲ್ಲಿ ಬಂಡವಾಳವನ್ನು ಆಕರ್ಷಿಸುವ ಕೆಲಸ ನಡೀತು. ದೇಶದಲ್ಲಿ ಆರ್ಥಿಕ ಶಿಸ್ತನ್ನು ತರುವ ಕೆಲಸಕ್ಕೆ ಪಿ ವಿ ನರಸಿಂಹರಾವ್ ಅವರ ಸರ್ಕಾರ ಮುಂದಾಯಿತು. ಬಹುತೇಕ ಉದ್ದಿಮೆಗಳನ್ನು ಖಾಸಗೀಕರಣಗೊಳಿಸಿ ಪ್ರಗತಿ ಸಾಧಿಸುವತ್ತ ದೊಡ್ಡ ಹೆಜ್ಜೆಗಳನ್ನು ಇಡಲಾಯಿತು. ನರಸಿಂಹರಾವ್ ಮತ್ತವರ ಸರ್ಕಾರದ ಅನೇಕ ಪ್ರಯತ್ನಗಳಿಂದ ಭಾರತಕ್ಕೆ ವಿದೇಶಿ ಬಂಡವಾಳ ಹರಿದು ಬರುವುದಕ್ಕೆ ಶುರುವಾಯಿತು. ಆರ್ಥಿಕ ಪರಿಸ್ಥಿತಿ ಕ್ರಮೇಣ ಸುಸ್ಥಿತಿಗೆ ಬಂತು. ಈಗ ನಾವು ನೋಡ್ತಾ ಇರೋ ಪ್ರಗತಿ, ಕೈಗಾರಿಕೋದ್ಯಮದಲ್ಲಿ ನಾವು ಹಾಕ್ತಾ ಇರೋ ದಾಪುಗಾಲು, ಸಾಫ್ಟ್ವೇರ್ ಉದ್ಯಮದಲ್ಲಿ ಕ್ರಾಂತಿ, ವಿದೇಶಿ ಬಂಡವಾಳ ಹೂಡಿಕೆ, ಇದೆಲ್ಲವೂ ಕೂಡ ಅವತ್ತು ಪಿ ವಿ ನರಸಿಂಹರಾವ್ ಅವರು ತಂದ ಸುಧಾರಣೆಗಳ ಫಲ ಅಂತ ಹೇಳಿದರೆ ಖಂಡಿತ ತಪ್ಪೇನಾಗೋದಿಲ್ಲ. ಪಿ ವಿ ಎನ್ ಅವರ ಮತ್ತೊಂದು ವಿಶೇಷ ಅಂದ್ರೆ ಅವರು ಹದಿನೇಳು ಭಾಷೆಗಳನ್ನು ಮಾತಾಡ್ತಾ ಇದ್ರು. ಇಷ್ಟೆಲ್ಲ ಮಾಡಿದ್ರು ಕೂಡ ನರಸಿಂಹರಾವ್ ಅವರಿಗೆ ಅವರ ಪಕ್ಷದಲ್ಲೇ ಶತ್ರುಗಳು ಹುಟ್ಟಿದ್ರು. ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಗಾಂಧಿ ನರಸಿಂಹರಾವ್ ಅವರ ಆಡಳಿತ ಸುಧಾರಣೆಗಳಿಂದ ಆತಂಕಗೊಂಡಿದ್ರು. ಈ ನಾಯಕ ಹೀಗೆ ಮುಂದುವರೆದ್ರೆ ಪಕ್ಷ ಎಲ್ಲಿ ಕುಟುಂಬದ ಕೈತಪ್ಪಿ ಹೋಗುತ್ತೋ ಅನ್ನೋ ಭಯ ಶುರುವಾಯಿತು. ಮಕ್ಕಳ ಭವಿಷ್ಯ ಕಣ್ಣು ಮುಂದೆ ಅತಂತ್ರವಾಗಿ ಕಾಣೋದಕ್ಕೆ ಶುರುವಾಯಿತು. ಹೀಗಾಗಿ ಕಾಂಗ್ರೆಸ್ ಅಧಿನಾಯಕಿ ನರಸಿಂಹರಾವ್ ಅವರ ವಿರುದ್ಧ ಕಣಕ್ಕಿಳಿದ್ರು. ಗೆಳೆಯರೆ, ಇಂದಿರಾ ಗಾಂಧಿ ಅವರನ್ನ ಕಾಂಗ್ರೆಸ್ ಪಕ್ಷದಿಂದಲೇ ಹೊರಹಾಕಿದ ಸಂದರ್ಭದಲ್ಲಿ ಆ ದಿಟ್ಟ ನಾಯಕಿಯ ಪರ ನಿಂತು ಅವತ್ತು ಕಾಂಗ್ರೆಸ್ ಅನ್ನ ಉಳಿಸಿಕೊಟ್ಟ ಮಹಾನ್ ನಾಯಕ ಪಿ ವಿ ನರಸಿಂಹರಾವ್ ಅವರದ್ದೇ ಪಕ್ಷದಲ್ಲಿ ಅಸ್ಪೃಶ್ಯರ ಥರ ಪರಿಗಣಿಸಲ್ಪಡಬೇಕಾದ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೋನಿಯಾ ಗಾಂಧಿ ಕಾಂಗ್ರೆಸ್ನ ಅಧ್ಯಕ್ಷರಾದರು. ಅಲ್ಲಿಂದ ನರಸಿಂಹರಾವ್ ಅವರನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸುವ ಕೆಲಸ ಶುರುವಾಯಿತು. ಅವರನ್ನು ದೂರ ಇಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ನಡೆದವು. ಎರಡ್ ಸಾವಿರದ ನಾಲ್ಕರಲ್ಲಿ ಯು ಪಿ ಎ ಸರ್ಕಾರ ಅಧಿಕಾರಕ್ಕೆ ಬಂತು. ನರಸಿಂಹರಾವ್ ಅವರ ನೀಲಿಗಣ್ಣಿನ ಹುಡುಗ ಅಂತಲೇ ಖ್ಯಾತಿ ಪಡ್ಕೊಂಡಿದ್ದ ಮನಮೋಹನ್ ಸಿಂಗ್ ಅವರನ್ನ ಪ್ರಧಾನಿ ಮಾಡಲಾಯಿತು. ಅದಾದ ಕೆಲವೇ ತಿಂಗಳುಗಳಲ್ಲಿ ಅಂದರೆ ಎರಡು ಸಾವಿರದ ನಾಲ್ಕರ ಡಿಸೆಂಬರ್ ಒಂಬತ್ತನೇ ತಾರೀಕು ಪಿ ವಿ ನರಸಿಂಹರಾವ್ ಹೃದಯಾಘಾತದಿಂದ ನಿಧನರಾದರು. ಆದರೆ ಯು ಪಿ ಎ ಸರ್ಕಾರ ಅವರ ಸಮಾಧಿಯ ನಿರ್ಮಾಣಕ್ಕೆ ಕೂಡ ದೆಹಲಿಯಲ್ಲಿ ಸ್ಥಳ ಕೊಡಲಿಲ್ಲ. ಅವರ ಪಾರ್ಥಿವ ಶರೀರವನ್ನು ಕಾಂಗ್ರೆಸ್ ಕಚೇರಿಯಲ್ಲಿ ದರ್ಶನಕ್ಕಿಡಲಿಲ್ಲ. ಈ ದೇಶದ ಮಾಜಿ ಪ್ರಧಾನಿ, ಈ ದೇಶದ ಆರ್ಥಿಕತೆಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟ ಧೀಮಂತ ನಾಯಕ ನರಸಿಂಹರಾವ್ ಅವರ ಅಂತ್ಯ ಸಂಸ್ಕಾರಕ್ಕೆ ದೆಹಲಿಯಲ್ಲಿ ಅಂಗೈಯಗಲದ ಜಾಗ ಕೂಡ ಸಿಗಲಿಲ್ಲ. ಒಬ್ಬ ನಾಯಕನಿಗೆ ಇದಕ್ಕಿಂತ ಇನ್ನೇನ್ ತಾನೇ ಅವಮಾನ ಮಾಡಬಹುದು ಹೇಳಿ? ಇದೆಲ್ಲವನ್ನು ನೋಡ್ತಾ ಅವತ್ತಿನ ಪ್ರಧಾನಿ ಮನಮೋಹನ್ ಸಿಂಗ್ ಅಸಹಾಯಕರಾಗಿ ಕಣ್ಣೀರು ಹಾಕಿದ್ರಂತೆ. ಅಷ್ಟು ಬಿಟ್ಟರೆ ಅವರು ಮಾಡಬಹುದಾಗಿದ್ದದ್ದು ಏನೂ ಇರಲಿಲ್ಲ. ಯಾಕೆಂದ್ರೆ ಅವತ್ತು ಇಡೀ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಎರಡೂ ಕೂಡ ಸೋನಿಯಾ ಗಾಂಧಿಯವರ ಆದೇಶದಂತೆ ನಡೀತಾ ಇತ್ತು. ಹೀಗಾಗಿ ಭಾರತದ ಪ್ರಧಾನಿ ಮನಮೋಹನ್ ಸಿಂಗ್ ಕೂಡ ಈ ವಿಷಯದಲ್ಲಿ ಅತ್ಯಂತ ಅಸಹಾಯಕರಾಗಿ ಕೂತ್ಕೋಬೇಕಾಗಿ ಬಂತು. ಇನ್ನು ಪಿ ವಿ ನರಸಿಂಹರಾವ್ ಸ್ವರ್ಗಸ್ಥರಾದ ನಂತರ ಎರಡು ಅವಧಿಗಳಿಗೂ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರನೇ ಇತ್ತು. ಆದರೆ ನರಸಿಂಹರಾವ್ ಅವರ ನೆನಪಾಗಲಿ, ಅವರ ಸಾಧನೆಗಳ ನೆನಪಾಗಲಿ ಈ ದೇಶಕ್ಕೆ ಆಗದ ಹಾಗೆ ಕಾಂಗ್ರೆಸ್ ತುಂಬಾ ಚೆನ್ನಾಗಿ ನೋಡ್ಕೊಳ್ತು. ಆದರೆ ಈಗ ಎನ್ ಡಿ ಎ ಸರ್ಕಾರ ಪಿ ವಿ ನರಸಿಂಹರಾವ್ ಅವರಿಗೆ Bharata ratna ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತಾ ಇದೆ. ಆ ಮಹಾನ್ ನಾಯಕನ ಸಾಧನೆಯನ್ನ ಮತ್ತೆ ದೇಶ ನೆನಪು ಮಾಡ್ಕೊಳ್ಳೋ ಹಾಗೆ ಮಾಡ್ತಾ ಇದೆ. ಗೆಳೆಯರೆ, ಈ ಬಾರಿಯ ಭಾರತ ರತ್ನದಲ್ಲಿ ಕರ್ಪೂರಿ ಠಾಕೂರ್ ಅವರ ಮೂಲಕ ಮಂಡಲ ಅಂದರೆ ಹಿಂದುಳಿದ ವರ್ಗಗಳು, ಅಡ್ವಾಣಿ ಅವರ ಮೂಲಕ ಮಂದಿರ ಅಥವಾ ಕಮಂಡಲ ಅಂದರೆ ಹಿಂದುತ್ವವಾದಿ ಮತದಾರರು, ಚೌಧರಿ ಚರಣ್ ಸಿಂಗ್ ಅವರ ಮೂಲಕ ರೈತರು, ಮಂಡಿ ವರ್ತಕರು ಅಂದರೆ ಉತ್ತರ ಪ್ರದೇಶದ ಕೃಷಿ ಕ್ಷೇತ್ರದ ದೊಡ್ಡ ಸಮುದಾಯಗಳನ್ನು ಕೇಂದ್ರ ಗುರಿಯಾಗಿಸಿಕೊಂಡಿದೆ. ಆ ಮೂಲಕ ಪ್ರತಿಪಕ್ಷಗಳಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡೋ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಮತ್ತೊಂದು ಕಡೆ ಸ್ವಾಮಿನಾಥನ್ ಅವರನ್ನು ನೆನಪು ಮಾಡಿಕೊಳ್ಳೋ ಮೂಲಕ ಕೃಷಿ ಕ್ಷೇತ್ರಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟ ವಿಜ್ಞಾನಿಯೊಬ್ಬರನ್ನ ಮತ್ತು ನರಸಿಂಹರಾವ್ ಅವರ ಮೂಲಕ ಈ ದೇಶದ ಆರ್ಥಿಕತೆಗೆ ಹೊಸ ಭಾಷ್ಯ ಬರೆದ ಮಹಾನ್ ನಾಯಕನನ್ನು ಗುರುತಿಸುವ ಕೆಲಸವನ್ನ ಸರ್ಕಾರ ಮಾಡಿದೆ. ಸ್ವಲ್ಪ ರಾಜಕೀಯ, ಸ್ವಲ್ಪ ಸಾಮಾಜಿಕ ಕಾಳಜಿ, ಗೌರವ ಎರಡೂ ಕೂಡ ಇಲ್ಲಿವೆ. ಇದು ಗೆಳೆಯರೆ, ಒಂದೇ ವರ್ಷ ಐದು ಭಾರತ ರತ್ನಗಳನ್ನು ಕೊಟ್ಟಿರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.